ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಪ್ರಕರಣ, ಕಲಬುರಗಿ ಮಠದಲ್ಲಿ ಅಂತ್ಯ ಸಂಸ್ಕಾರ, ಕುಟುಂಬಕ್ಕೆ ಪರಿಹಾರ ಕೊಡಲು ಕಮಿಷನರ್ಗೆ ಮನವಿ. ಮಹಾರಾಷ್ಟ್ರದಲ್ಲಿ ಪ್ರಧಾನಿ ಮೋದಿ ಅಬ್ಬರ, ಈಶಾನ್ಯ ಮುಂಬೈನಲ್ಲಿ ಭರ್ಜರಿ ರೋಡ್ ಶೋ, ಏಕನಾಥ್ ಶಿಂದೆ ಫಡ್ನವೀಸ್ ಸಾಥ್. ರಸ್ತೆ ಮಧ್ಯೆ ಮರ ಬಿದ್ದು ಟ್ರಾಫಿಕ್ ಜಾಮ್, ಕಿಲೋಮೀಟರ್ ಗಟ್ಟಲೆ ನಿಂತ ವಾಹನಗಳು, ಜನರ ಪರದಾಟ. ಬೆಂಗಳೂರು ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ಮೊದಲ ಬಾರಿಗೆ ಭಾರತೀಯ ಪೌರತ್ವ ನೀಡಿದ ಸರ್ಕಾರ, ಸಿಎಎ ಅಡಿ ಹದಿನಾಲ್ಕು ಜನರಿಗೆ ಪ್ರಮಾಣ ಪತ್ರ ವಿತರಣೆ, ಕೇಂದ್ರ ಗೃಹ ಸಚಿವಾಲಯದಿಂದ ಹಸ್ತಾಂತರ. ಅಕ್ರಮ ಹಣ ವರ್ಗಾವಣೆ ಆರೋಪ, ಜಾರ್ಖಂಡ್ ಸಚಿವ ಅಲಂಗೀರ್ ಆಲಂ ಬಂಧನ, ಮೂವತ್ತೇಳು ಕೋಟಿ ರೂಪಾಯಿ ವಶಕ್ಕೆ ಪಡೆದ ಇಡಿ ಅಧಿಕಾರಿಗಳು.